ಬೈಲಹೊಂಗಲ ನಗರದಲ್ಲಿ ಸಾಕಷ್ಟು ವಿಜ್ಞಾನ ಪದವಿ ಪೂರ್ವ ಕಾಲೇಜುಗಳಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ, ವಿದ್ಯಾರ್ಥಿಗಳನ್ನು ತಮ್ಮ ಸ್ವಂತ ಮಕ್ಕಳಂತೆ ನೋಡಿಕೊಳ್ಳುವ ಏಕೈಕ ಕಾಲೇಜು ಅಂದ್ರೆ ಅದು ನಮ್ಮ ಬಾಪೂಜಿ ಡ್ರೀಮ್ಸ್ ವಿಜ್ಞಾನ ಪದವಿ ಪೂರ್ವ ವಿಶ್ವವಿದ್ಯಾಲಯವೆಂದು ಹೇಳಬಹುದು. ಹಳೆಯ ಹನುಮಂತ ದೇವರ ಗುಡಿಯ ಎದುರಿಗೆ ಇರುವ ಪ್ರೇರಣಾ ಶಾಲೆಯ ಹಳೆಯ ಆವರಣದಲ್ಲಿ ಇರುವ ಬಾಪೂಜಿ ಡ್ರೀಮ್ ಕಾಲೇಜು ಸುಸಜ್ಜಿತ ಸುಂದರವಾದ ಕಟ್ಟಡವನ್ನ ಹೊಂದಿದ್ದು, ವಿದ್ಯಾರ್ಜನೆಗೆ ಅತ್ಯಂತ ಪ್ರಶಂಸವಾದ ವಾತಾವರಣವನ್ನ ಹೊಂದಿದೆ. ಹತ್ತಾರು ವರ್ಷಗಳ ಅನುಭವವನ್ನ ಹೊಂದಿದ್ದ ನುರಿತ ಬೋಧಕ ಸಿಬ್ಬಂದಿಯನ್ನ ಹೊಂದಿದ್ದು, ಸುಸಜ್ಜಿತವಾದ ಪೀಠೋಪಕರಣಗಳನ್ನು ಹೊಂದಿದೆ. ವಿದ್ಯಾರ್ಥಿಗಳಲ್ಲಿ ಶಿಸ್ತನ್ನು ಮೂಡಿಸುವುದರ ಜೊತೆಗೆ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡುವ ಶಿಕ್ಷಣ ಸಂಸ್ಥೆ ಇದಾಗಿದೆ. ಅತ್ಯಾಧುನಿಕ ಪರಿಕರಣವನ್ನ ಹೊಂದಿದ್ದ ವಿಶಾಲವಾದ ರಸಾಯನಶಾಸ್ತ್ರ, ಜೀವಶಾಸ್ತ್ರ ಹಾಗೂ ಭೌತಶಾಸ್ತ್ರ ಪ್ರಯೋಗಾಲಯಗಳನ್ನ ಹೊಂದಿದೆ. ಉತ್ತಮವಾದ ಮಾರ್ಗದರ್ಶನವನ್ನು ನೀಡುತ್ತಿರುವ ಉದಾತ್ತವಾದ ಆಡಳಿತ ಮಂಡಳಿಯನ್ನು ಹಾಗೂ ವಿದ್ಯಾರ್ಥಿಗಳನ್ನು ತಮ್ಮ ಮಕ್ಕಳಂತೆ ನೋಡಿಕೊಳ್ಳುವ ಹಾಗೂ ಹಗಲಿರುಳು ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಕ್ರಿಯಾಶೀಲರಾದ ಪ್ರಾಚಾರ್ಯರು ಹಾಗೂ ಉಪನ್ಯಾಸಕ ವರ್ಗವನ್ನ ಹೊಂದಿದೆ. ಮಕ್ಕಳನ್ನು ಕೇವಲ ಪಿಯುಸಿ ವಾರ್ಷಿಕ ಪರೀಕ್ಷೆಗೆ ಮಾತ್ರ ತರಬೇತಿಗೊಳಿಸುವುದಷ್ಟೇ ಅಲ್ಲದೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ನೀಟ್, ಕೆಸಿಇಟಿ, ಐಐಟಿ, ಜೆಇಇಗಳಿಗೂ ಸನ್ನದ್ಧುಗೊಳಿಸುವ ಶ್ರೇಷ್ಠ ಗುಣಮಟ್ಟದ ಉಪನ್ಯಾಸಕರನ್ನ ಹೊಂದಿದೆ. ಜೊತೆಗೆ "Sound mind in a sound body" ಎಂಬ ಮಾತಿನಂತೆ ಪಾಠದ ಜೊತೆಗೆ ಒಳಾಂಗಣ ಕ್ರೀಡೆಗೂ ಹೆಚ್ಚಿನ ಒಲವನ್ನ ತೋರುತ್ತಿರುವ ಏಕೈಕ ಶಿಕ್ಷಣ ಸಂಸ್ಥೆಯನ್ನು ಡ್ರೀಮ್ ವಿಜ್ಞಾನ ಪದವಿ ಪೂರ್ವ ವಿಶ್ವವಿದ್ಯಾಲಯವೆಂದು ಹೇಳಬಹುದಾಗಿದೆ.
ವಿದ್ಯಾರ್ಥಿಗಳೇ, ಪಾಲಕರೇ ಹಾಗೂ ಶಿಕ್ಷಕವೃಂದವೇ, ಬೈಲಹೊಂಗಲದಲ್ಲಿ ಗುಣಾತ್ಮಕ ಶಿಕ್ಷಣವನ್ನೇ ತಮ್ಮ ಧ್ಯೇಯವನ್ನಾಗಿಟ್ಟುಕೊಂಡು ಪ್ರಾರಂಭಿಸತಕ್ಕಂಥ ಶಿಕ್ಷಣ ಸಂಸ್ಥೆ ನಮ್ಮ ಬಾಪೂಜಿ ಡ್ರೀಮ್ಸ್ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವಾಗಿದ್ದು, ಇಲ್ಲಿ ವಿದ್ಯಾರ್ಥಿಗಳಿಗೆ ಕೇವಲ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ದೃಷ್ಟಿಯಿಂದ ಮಾತ್ರವಲ್ಲದೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯನ್ನು ಗಮನದಲ್ಲಿಟ್ಟುಕೊಂಡು ಅತ್ಯಂತ ಶ್ರೇಷ್ಠ ಮಟ್ಟದ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ನಾವು ಅತ್ಯಂತ ಸಂತೃಪ್ತಿಯನ್ನು ಹೊಂದಿದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛಪಡ್ತೇನೆ. ನಮ್ಮಲ್ಲಿ ಕೇವಲ ವಿದ್ಯಾರ್ಥಿಗಳನ್ನು ಬೋರ್ಡ್ ಪರೀಕ್ಷೆಗೆ ಮಾತ್ರ ಸನ್ನದ್ಧಗೊಳಿಸದೆ ವಿಶೇಷ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂಥ ನೀಟ್, ಕೆ ಸಿ ಇ ಟಿ ಹಾಗೂ I I T J double E ಅಂತ ವೃತ್ತಿಪರ ಕೋರ್ಸ್ಗಳಿಗೆ ವಿಶೇಷವಾಗಿರ್ತಕ್ಕಂಥ ತರಬೇತಿಯನ್ನು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ತರಬೇತಿ ಉಪನ್ಯಾಸಕರಾಗಿರ್ತಕ್ಕಂಥ ಸಿಬ್ಬಂದಿ ವರ್ಗದಿಂದ ನೀಡುತ್ತಿದ್ದು, ಮುಖ್ಯವಾಗಿ ಹೈದರಾಬಾದ್ ಹಾಗೂ ಕೋಟಾದಿಂದ ವಿಶೇಷವಾಗಿರ್ತಕ್ಕಂಥ ಉಪನ್ಯಾಸಕರು ಬಂದು ನೀಟ್, ಸಿ ಇ ಟಿ ಮತ್ತು I I T J double E ಅಂತ ವಿಶೇಷ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಕ್ಕಳನ್ನು ಸನ್ನದ್ಧಗೊಳಿಸುವ ನಿಟ್ಟಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಕಾಳಜಿಯನ್ನು ವಹಿಸ್ತಾ ಇದ್ದೇವೆ. ಅದರ ಜೊತೆಗೆ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಯನ್ನು ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳ ಸೌಂಡ್ ಮೈಂಡ್ ಇನ್ ಸೌಂಡ್ ಬಾಡಿ ಅನ್ನುವಂಥ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಒಳಾಂಗಣ ಕ್ರೀಡೆಗಳನ್ನು ಕೂಡ ನಾವು ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಬ್ಯಾಡ್ಮಿಂಟನ್, ಟೇಬಲ್ ಟೆನ್ನಿಸ್ ಜೊತೆಗೆ ಕೇರಂ, ಚೆಸ್, ಸೊ ಈ ರೀತಿಯಾಗಿ ವಿಶೇಷವಾದಂಥ ಕ್ರೀಡಾ ಸೌಲಭ್ಯವನ್ನು ಕೂಡ ಮಕ್ಕಳಿಗೆ ಒದಗಿಸ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ನಮ್ಮ ಬಾಪೂಜಿ ಡ್ರೀಮ್ಸ್ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವಂತ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಆತ್ಮೀಯ ಪಾಲಕರೇ, ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರವೇಶಗಳು ಪ್ರಾರಂಭವಾಗಿದ್ದು, ಇಚ್ಛೆಯನ್ನು ಹೊಂದಿರತಕ್ಕಂಥ ಪಾಲಕರು ಬಂದು ನಮ್ಮ ಮಹಾವಿದ್ಯಾಲಯಕ್ಕೆ ಖುದ್ದಾಗಿ ಭೇಟಿ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. Thank you.